Vajraksha News, ಇದು ಸತ್ಯದ ಬೆಳಕು. ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನ ಬಳಗದ ವತಿಯಿಂದ ಕರ್ನಾಟಕ ರಾಜ್ಯೋತ್ಸವ ಪ್ರಯುಕ್ತ ಕರ್ನಾಟಕ ರತ್ನ ಡಾಕ್ಟರ್ ವಿಷ್ಣುವರ್ಧನ್ ಸ್ಮರಣಾತ್ಮಕವಾಗಿ ಕೆಚ್ಚದೆ ಕನ್ನಡಿಗರ ಹಬ್ಬ ಎಂಬ ಕಾರ್ಯಕ್ರಮವನ್ನು ಅತಿ ವಿಜೃಂಭಣೆಯಿಂದ ಹಮ್ಮಿಕೊಳ್ಳಲಾಗಿತ್ತು. ಯಾಲಕ್ಕಿ ಕಂಪಿನ ನಗರಿಯಲ್ಲಿ ಕನ್ನಡ ಕಲರವ. ಎಸ್ ಪ್ರಿಯ ವೀಕ್ಷಕರೇ, ಕರವೇ ಸ್ವಾಭಿಮಾನ ಬಳಗ ಜಿಲ್ಲಾಧ್ಯಕ್ಷರಾದ ಯಲ್ಲಪ್ಪ ಮರಾಠೆ ಅವರ ನೇತೃತ್ವದಲ್ಲಿ ಕಾರ್ಯಕ್ರಮ ಹೊಸಮನೆ ಸಿದ್ದಪ್ಪ ಸರ್ಕಲ್ನಿಂದ ತಾಯಿ ಭುವನೇಶ್ವರಿ ಭಾವಚಿತ್ರದ ಭವ್ಯ ಮೆರವಣಿಗೆಯೊಂದಿಗೆ ಪ್ರಮುಖ ಬೀದಿಗಳಲ್ಲಿ ವಾದ್ಯ ಮೇಳಗಳೊಂದಿಗೆ ಸಂಚರಿಸಿ ಜಿಲ್ಲಾ ಗೃಹಭವನಕ್ಕೆ ತಲುಪಿತು. ನಂತರ ಜ್ಯೋತಿ ಬೆಳಗಿಸುವ ಮೂಲಕ ವಿವಿಧ ಕಾರ್ಯಕ್ರಮಗಳಿಗೆ ಚಾಲನೆಯನ್ನು ನೀಡಲಾಯಿತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಶ್ರೀ ಬಸವ ಶಾಂತಲಿಂಗ ಮಹಾಸ್ವಾಮಿಗಳು ಹೊಸಮಠ್ ಅವರು ವಹಿಸಿಕೊಂಡಿದ್ದರು. ಕಾರ್ಯಕ್ರಮವನ್ನು ಜಿಲ್ಲಾ ಮಹಿಳಾ ಅಧ್ಯಕ್ಷ ಗೀತಾಬಾಯಿ ಲಮಣಿ ಅವರು ಉದ್ಘಾಟಿಸಿ ಮಾತನಾಡಿ, ಕೇವಲ 4 ತಿಂಗಳಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಳಗ 8 ತಾಲೂಕುಗಳಲ್ಲಿ ಸಂಘಟನೆಯನ್ನ ಸ್ಥಾಪಿಸುವಲ್ಲಿ ನಮ್ಮ ಜಿಲ್ಲಾ ಅಧ್ಯಕ್ಷರು ಬಹಳ ಶ್ರಮಪಟ್ಟಿದ್ದಾರೆ ಎಂದು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಿಗೆ ಆಗಮಿಸಿದ್ದ ಕರವೇ ಸ್ವಾಭಿಮಾನ ಬಳಗ ರಾಜ್ಯಾಧ್ಯಕ್ಷರಾದ ಶ್ರೀ ಡಾಕ್ಟರ್ ಎಂ ಲಿಂಗರಾಜುರವರು ಮಾತನಾಡಿ, ಇವತ್ತಿನ ದಿನ ಕನ್ನಡ ಪರ ಸಂಘಟನೆಗಳು ಇಲ್ಲದಿದ್ದರೆ ಅಕ್ಕಪಕ್ಕದ ರಾಜ್ಯಗಳು ನಮ್ಮ ರಾಜ್ಯವನ್ನ ಕಬಳಿಸಿ ಬಿಡುತ್ತಿದ್ದವು. ನಮ್ಮ ಸಂಘಟನೆ ನಾಡು, ನುಡಿ, ಜಲ, ಭಾಷೆ ಸಲುವಾಗಿ ಹೋರಾಟಗಳನ್ನು ಮಾಡುವುದಲ್ಲದೆ ಬಡವರ, ದೀನ ದಲಿತರ ಹಾಗೂ ಸಮಾಜದ ಯಾವುದೇ ತರಹದ ಕಟ್ಟಕಡೆಯ ವ್ಯಕ್ತಿಗೆ ಅನ್ಯಾಯವಾದಾಗ ನ್ಯಾಯದ ಪರವಾಗಿ ಧ್ವನಿ ಎತ್ತುತ್ತದೆ ಎಂದು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ವಿವಿಧ ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು. ಇದೇ ಸಂದರ್ಭದಲ್ಲಿ ಬಡ ಕಲಾವಿದರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಹಾವೇರಿ ಜಿಲ್ಲೆಯ ಯೂತ್ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರಾದ ದರ್ಶನ ರುದ್ರಪ್ಪ ಲಮಾಣಿ, ಯೂತ್ ಕಾಂಗ್ರೆಸ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಸಾದಿಕ್ ಮೇಲ್ಮುರಿ, ಉತ್ತರ ಕರ್ನಾಟಕ ರಾಜ್ಯಾಧ್ಯಕ್ಷರಾದ ಯೂಸುಫ್ ಸೈಕಲ್ಗಾರ್, ಜಿಲ್ಲಾಧ್ಯಕ್ಷರಾದ ಯಲ್ಲಪ್ಪ ಮರಾಠೆ, ಹಾವೇರಿ ತಾಲೂಕು ಅಧ್ಯಕ್ಷರಾದ ರಾಜಭಕ್ಷ್ ಮಾನೆಗಾರ್, ಕಲಂದರ್ ಎಲೆದಳ್ಳಿ, ಅನಿಲ್ ಮಾವ್ಕರ್, ಮಂಜು ಮ್ಯಾಗೇರಿ, ಪರಶುರಾಮ್ ಮೋಟೆ, ಈರಪ್ಪ ಅಂಗಡಿ, ರಾಜ್ಯ ಪದಾಧಿಕಾರಿಗಳು ಸೇರಿದಂತೆ ಜಿಲ್ಲಾ ಪದಾಧಿಕಾರಿಗಳು ಒಳಗೊಂಡಂತೆ ಎಲ್ಲ ತಾಲೂಕಾ ಅಧ್ಯಕ್ಷರುಗಳು, ಕಾರ್ಯಕರ್ತರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. Vajraksha news report, Kalandar Eledhalli, Haveri.
ರಾಜ್ಯ ಪದಾಧಿಕಾರಿಗಳೇ ಹಾಗೂ ಹಾವೇರಿ ಜಿಲ್ಲೆಯ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ತಾಲೂಕು ಅಧ್ಯಕ್ಷರೇ ಹಾಗೂ ಇಲ್ಲಿ ಬಂದಿರತಕ್ಕಂಥ ನನ್ನ ಕನ್ನಡ ಕಣ್ಮಣಿಗಳೇ, ಈ ದಿನ ಮೊದಲಿಗೆ ನಿಮ್ಮೆಲ್ಲರಿಗೂ ಕೂಡ 70ನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯವನ್ನು ಕೋರುತ್ತಾ, ಸುಮಾರು ಇವತ್ತು ಏನು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಳಗ ಈ ವೇದಿಕೆಯಲ್ಲಿ ಇರ್ತಕ್ಕಂಥ ಹಾವೇರಿ ಜಿಲ್ಲೆಯ ನಮ್ಮ ಸ್ನೇಹಿತರಾದ ಯಲ್ಲಪ್ಪ ಮರಾಠೆ ಅವರು ಹಾಗೂ ಜಿಲ್ಲಾ ಪದಾಧಿಕಾರಿಗಳು, ಸುಮಾರು ಅವರು ಹಾಗೂ ನಾನೂ ಕೂಡ ಬೇರೆ ಒಂದು ವೇದಿಕೆಯಲ್ಲಿ ಹೋರಾಟವನ್ನು ಮಾಡಿಕೊಂಡು ಬಂದಂಥವರು. ನಾವು ಈಗ ಈ ಸ್ವಾಭಿಮಾನಿ ಬಳಗವನ್ನು ಸುಮಾರು 4 ತಿಂಗಳಲ್ಲಿ ಈ ಬಳಗವನ್ನು ನಾವು ಉದ್ಘಾಟನೆ ಮಾಡ್ದೋ. ಈ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಳಗ ನಿಜಕ್ಕೂ ನಾವೆಷ್ಟು ಪುಣ್ಯವಂತರು ಅಂದರೆ, ನಾನು ಯಾವಾಗ ಸ್ವಾಭಿಮಾನಿ ಬಳಗ ಸಂಘಟನೆಯನ್ನು ಉದ್ಘಾಟನೆ ಮಾಡಿದಾಗ ಮೊದಲಿಗೆ ಇಡೀ ಕರ್ನಾಟಕದಲ್ಲಿ ನಾನು ಉದ್ಘಾಟನೆ ಮಾಡಿದ್ದು ನಮ್ಮ ಏಲಕ್ಕಿ ನಾಡಿನ ಹಾವೇರಿಯಲ್ಲಿ ನನ್ನ ಮೊದಲನೇ ಉದ್ಘಾಟನೆ ಮಾಡಿದ್ದು. ಇನ್ನೂ ಕೂಡ ನಾವು ಯಾವ ಜಿಲ್ಲೆಯಲ್ಲೂ ಉದ್ಘಾಟನೆ ಮಾಡಿಲ್ಲ. ಸುಮಾರು ಈಗ ಒಂದು 6ರಿಂದ 7 ಜಿಲ್ಲೆ ಉದ್ಘಾಟನೆ ಮಾಡಿದ್ದೀವಿ. ನಿಮ್ಮ ಎಲ್ಲರ ಸಹಕಾರದಿಂದ ಹಾಗೂ ನಿಮ್ಮ ಉಪಸ್ಥಿತಿಯಲ್ಲಿ ನಾವು ಇಡೀ ಕರ್ನಾಟಕದಲ್ಲಿ ಮುಂದಿನ ವರ್ಷ ಎಲ್ಲ ಜಿಲ್ಲೆಯಲ್ಲೂ ಕೂಡ ಆ ಜಿಲ್ಲೆಯಲ್ಲಿ ಜಿಲ್ಲಾಧ್ಯಕ್ಷರನ್ನ ಉದ್ಘಾಟನೆ ಮಾಡಿ ಜಿಲ್ಲಾಧ್ಯಕ್ಷರನ್ನ ಆಯ್ಕೆ ಮಾಡ್ಬೇಕಂತ ಹೇಳಿ ಯೂಸಫ್ ಖಾನ್ ಹಾಗೂ ಯಲ್ಲಪ್ಪ ಮರಾಠೆ ಹಾಗೂ ನಮ್ಮ ರಾಜ್ಯ ಪದಾಧಿಕಾರಿಗಳು ಎಲ್ಲರೂ ಕೂಡ ಪಣ ತೊಟ್ಟಿ ನಿಂತಿದ್ದೀವಿ. ಇವತ್ತು ನಿಮ್ಗೆಲ್ಲರಿಗೂ ಗೊತ್ತು, ಏನು ಈ ರಕ್ಷಣಾ ವೇದಿಕೆ ನಾಡು ನುಡಿ ಜಲ ಭಾಷೆ ಇದಕ್ಕೋಸ್ಕರ ನಾವು ಪಣ ತೊಟ್ಟಿ ನಿಂತಿದ್ದೀವಿ. ಇವತ್ತು ರಾಜಕೀಯ ಅಂದ್ರೆ ಎಲ್ಲರೂ ಕೂಡ ಹೋಗ್ತಾರೆ. ಅದೇ ಇವತ್ತು ಹೋರಾಟಗಾರರು ಕರೆದಾಗ ಇವತ್ತು ಯಾರು ಬರ್ತಾ ಇಲ್ಲ. ಇದೇ ನಮ್ಮ ದುರಂತ. ಇವತ್ತು ಏನು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಳಗ ಇದೆ, ನಾವು ರಕ್ಷಣಾ ವೇದಿಕೆ ಅವರು ಇಲ್ಲ ಅಂದ್ರೆ ಇವತ್ತೆಲ್ಲೂ ಕೂಡ ನಿಜಕ್ಕೂ 100ಕ್ಕೆ 99 ಭಾಗ ಕನ್ನಡ ಉಳಿತಾ ಇರಲಿಲ್ಲ. ನಿಮ್ಗೆಲ್ಲರಿಗೂ ನಾನು ಇದು ಒಂದು ಕಿವಿ ಮಾತು ಹೇಳ್ತಾ ಇದ್ದೀನಿ, ನಿಮ್ಗೆಲ್ಲ ಗೊತ್ತಿರಬೇಕು. ಇವತ್ತು ಬೆಂಗಳೂರಲ್ಲಿ ಸುಮಾರು 80 ಭಾಗದಷ್ಟು ಕನ್ನಡ ಇಲ್ಲ. ಕನ್ನಡದವ್ರನ್ನ ಇವತ್ತು ಒಡೆದು ಓಡಿಸೋಂಥ ಪರಿಸ್ಥಿತಿ ಬಂದಿದೆ. ಯಾಕೆ ಎಲ್ಲೂ ಕೂಡ ಕನ್ನಡದವರು ಧ್ವನಿ ಎತ್ತುತ್ತಾ ಇಲ್ಲ ಅಂದ್ರೆ, ಎಲ್ಲಿ ಹೋರಾಟ ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತೀವಿ, ಆಗ ನಮ್ಮನ್ನ ಸುಮಾರು ಬಂಧಿಸೋದು, ನಮ್ಮನ್ನೆಲ್ಲ ಬಂಧಿಸಿದಾಗ ಏನಿವತ್ತು ಕಾರ್ಯಕರ್ತರು ಎದುರಿ ನೋಡಿ, ಬೆಳಿಗ್ಗೆ 10:30ಕ್ಕೆ ಹೋದ್ರೆ ಸಂಜೆ 5 ಗಂಟೆ ಆಗುತ್ತೆ ಎಲ್ಲಿ ಕೋರ್ಟಲ್ಲಿ. ತಿಂಗಳಿಗೆ 20 ನಮ್ಮ ಮೇಲೆ ಕೇಸ್ ಹಾಕಿದ್ರೆ ಇವತ್ತು ಯಾರು ನಮ್ಮ ಜೊತೆಗೆ ಹೋರಾಟಗಾರರು ಕೈ ಜೋಡಿಸ್ತಾರೆ. ಇದೇ ನಮ್ಮ ದುರಂತ. ಆದರೆ ನಾವ್ಯಾರೂ ಕೂಡ ಇವತ್ತು ಅದಕ್ಕೆಲ್ಲದಕ್ಕೂ ಕೂಡ ಎದುರಬಾರ್ದು. ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಳಗ ಇರೋದೇ ಕನ್ನಡ ಭಾಷೆನ ಉಳಿಸೋದಕ್ಕೋಸ್ಕರನೇ ಇವತ್ತು ನಾವೆಲ್ಲರೂ ಕೂಡ ಪಣ ತೊಟ್ಟಿ ನಿಂತಿದ್ದೀವಿ. ಅದೇ ರೀತಿ ಈ ನಾಡು ನುಡಿ ಜಲ ಭಾಷೆ ಇದಕ್ಕೆಲ್ಲನೂ ಕೂಡ ಹೋರಾಟ ಮಾಡಿ ನಿಜಕ್ಕೂ ಇವತ್ತು ಈ ಹಾವೇರಿಯಲ್ಲಿ ನಾನು ಕಳೆದ 2 ತಿಂಗಳಿಂದ ಬಂದಾಗ ಮಹಿಳೆಯರು 80 ಭಾಗ ಇದ್ರು. ಇವತ್ತು ಯಾಕೋ ನಮ್ಮ ದುರಂತ, ಇವತ್ತು ಮಹಿಳೆಯರೇ ಇಲ್ಲ. ನಾನು ಹೇಳ್ತಾ ಇದ್ದೆ ನಮ್ಮ ಮೈಸೂರಲ್ಲಿ ಮಹಿಳೆಯರನ್ನ ನೀವು ಹೋರಾಟದಲ್ಲಿ ನೋಡ್ಬೇಕು ಅಂದ್ರೆ ಹಾವೇರಿ ಉತ್ತರ ಕರ್ನಾಟಕದಲ್ಲಿ ಬನ್ನಿ, 100ಕ್ಕೆ 80 ಭಾಗ ಮಹಿಳೆಯರು ಇರ್ತಾರೆ ಅಂತ ಹೇಳ್ತಾ ಇದ್ದೆ. ಆದ್ರೆ ಇವತ್ತು ದುರಂತ ನೋಡಿ, ನಮಗೆ ಮಹಿಳೆಯರೇ ಬಂದಿಲ್ಲ, ಯಾಕೆ ಅಂತಾನೆ ಅರ್ಥ ಆಗ್ತಾ ಇಲ್ಲ. ಆದ್ರೆ ಹಾವೇರಿ ಜಿಲ್ಲೆಯಲ್ಲಿ ಏನು ಯಲ್ಲಪ್ಪ ಮರಾಠಿ ಅವರು, ಯೂಸಫ್ ಖಾನ್ ಅವರು, ನಮ್ಮ ಗೀತಾ ಲಮಾಣಿ ಅವರು, ನಿಜಕ್ಕೂ ಅವರ ಜೊತೆಲಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳು ತುಂಬ ಶ್ರಮಪಟ್ಟು ಇವತ್ತು ನಮ್ಮ ವೇದಿಕೆನ ಬೆಳೆಸ್ತಾ ಇದ್ದಾರೆ. ಅದಕ್ಕೆ ನಮ್ಮ ರಾಜ್ಯ ಪದಾಧಿಕಾರಿಗಳು ಎಲ್ಲರೂ ಕೂಡ ಅವರಿಗೆ ಬೆನ್ನೆಲುಬಾಗಿ ನಿಂತಿದ್ದೀವಿ. ನಿಮ್ಮ ಹೋರಾಟ ಯಾವತ್ತೂ ಕೂಡ ನ್ಯಾಯಯುತವಾಗಿರಲಿ. ಎಲ್ಲಿ ಬಡವರಿಗೆ ಅನ್ಯಾಯ ಆಗುತ್ತೆ ಅಲ್ಲಿ ಈ ಸ್ವಾಭಿಮಾನಿ ಬಳಗ ಧ್ವನಿ ಎತ್ತಿ. ಇವತ್ತು ರಕ್ಷಣಾ ವೇದಿಕೆ ಇಲ್ಲ ಅಂದ್ರೆ ಕನ್ನಡ ಇಲ್ಲ, ಇದು ಸತ್ಯವಾದ ಮತ್ತು. ಯಾಕೆಂದ್ರೆ ಇವತ್ತು ಕನ್ನಡಕ್ಕಾಗಿ, ಅದೇ ರೀತಿ ನಮ್ಮ ಮೈಸೂರು ಭಾಗದಲ್ಲಿ ಕಾವೇರಿ ನೀರಿಗಾಗಿ ನಾವೆಲ್ಲರೂ ಕೂಡ ಕಾವೇರಿ ನೀರಿನ ತಮಿಳುನಾಡಿಗೆ ಬಿಡೋದಿಲ್ಲ, ನಮ್ಮ ರಕ್ತ ಕೊಟ್ಟರು ಕೂಡ ನಾವು ಕಾವೇರಿ ನೀರನ್ನ ಬಿಡಲ್ಲ ಅಂತ ಹೇಳಿ ನಾವು ಹೋರಾಟ ಮಾಡಿ ಸುಮಾರು 5 ಬಾರಿ ನಾವು.
Vajraksha News, ಇದು ಸತ್ಯದ ಬೆಳಕು.